ಗುಬ್ಬಿ ವೀರಣ್ಣನವರು ಕನ್ನಡ ರಂಗಭೂಮಿ ಮತ್ತು ಚಲನಚಿತ್ರ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅಪಾರ. ಅವರ ಜನ್ಮದಿನ ಮತ್ತು ಈ ಕ್ಷೇತ್ರಗಳಿಗೆ ಅವರು ನೀಡಿದ ಕೊಡುಗೆಗಳ ವಿವರಗಳು ಇಲ್ಲಿವೆ. ಗುಬ್ಬಿ ವೀರಣ್ಣನವರ ಜನ್ಮದಿನ. ಗುಬ್ಬಿ ವೀರಣ್ಣನವರು ಜನವರಿ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂದರಂದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲ್ಲೂಕಿನ ಗುಲಗಂಜಿಹಳ್ಳಿಯಲ್ಲಿ ಜನಿಸಿದರು. ಅವರು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಿಧನರಾದರು. ಇತಿಹಾಸ ಮತ್ತು ಕೊಡುಗೆಗಳು. ಗುಬ್ಬಿ ವೀರಣ್ಣನವರು ಕೇವಲ ಒಬ್ಬ ನಟರಾಗಿರದೆ ನಿರ್ದೇಶಕ, ನಿರ್ಮಾಪಕ ಮತ್ತು ಗುಬ್ಬಿ ಶ್ರೀ ಚನ್ನಬಸವೇಶ್ವರ ನಾಟಕ ಕಂಪನಿ ಯಂತಹ ಪ್ರಸಿದ್ಧ ನಾಟಕ ಕಂಪನಿಯ ಸ್ಥಾಪಕರಾಗಿ ಕನ್ನಡ ರಂಗಭೂಮಿ ಮತ್ತು ಚಲನಚಿತ್ರ ಕ್ಷೇತ್ರಕ್ಕೆ ಮಹತ್ತರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಅವರನ್ನು ನಾಟಕರತ್ನ ಎಂದು ಕರೆಯಲಾಗುತ್ತದೆ. ಕನ್ನಡ ರಂಗಭೂಮಿಗೆ ಕೊಡುಗೆ. ಗುಬ್ಬಿ ಶ್ರೀ ಚನ್ನಬಸವೇಶ್ವರ ನಾಟಕ ಕಂಪನಿ ಇದು ಕನ್ನಡ ರಂಗಭೂಮಿಯ ಪ್ರಮುಖ ನಾಟಕ ಕಂಪನಿಗಳಲ್ಲಿ ಒಂದಾಗಿದೆ. ಈ ಕಂಪನಿಯ ಮೂಲಕ ಅವರು ಅನೇಕ ಹೊಸ ನಾಟಕಗಳನ್ನು ಪ್ರದರ್ಶಿಸಿದರು ಮತ್ತು ಹಲವಾರು ಕಲಾವಿದರಿಗೆ ವೇದಿಕೆ ಒದಗಿಸಿದರು. ಹೊಸ ಪ್ರಯೋಗಗಳು. ವೀರಣ್ಣನವರು ತಮ್ಮ ನಾಟಕಗಳಲ್ಲಿ ಅನೇಕ ಹೊಸ ಪ್ರಯೋಗಗಳನ್ನು ಮಾಡಿದರು. ವೇದಿಕೆಯ ಮೇಲೆ ಜೀವಂತ ಆನೆ, ಕುದುರೆಗಳನ್ನು ತರುವ ಮೂಲಕ ಅವರು ಪ್ರೇಕ್ಷಕರನ್ನು ಆಕರ್ಷಿಸಿದರು. ಕಲಾವಿದರ ಪೋಷಣೆ. ಡಾ. ರಾಜ್ಕುಮಾರ್, ನರಸಿಂಹರಾಜು, ಜಿ ವಿ ಅಯ್ಯರ್, ಉದಯ್ ಕುಮಾರ್, ಗಿರೀಶ್ ಕಾರ್ನಾಡ್ ಸೇರಿದಂತೆ ಅನೇಕ ಮೇರು ನಟರನ್ನು ರಂಗಭೂಮಿಗೆ ಮತ್ತು ನಂತರ ಸಿನೆಮಾ ರಂಗಕ್ಕೆ ಪರಿಚಯಿಸಿದರು. ಪ್ರಸಿದ್ಧ ನಾಟಕಗಳು. ಸದಾರಮೆ ಮತ್ತು ಎಚ್ಚಮ್ಮ ನಾಯಕ ಅವರ ಪ್ರಸಿದ್ಧ ನಾಟಕಗಳಲ್ಲಿ ಕೆಲವು. ಉಚಿತ ನಾಟಕ ಪ್ರದರ್ಶನ. ಅವರು ಜನರಿಗೆ ಉಚಿತವಾಗಿ ನಾಟಕಗಳನ್ನು ಪ್ರದರ್ಶಿಸಿ ರಂಗಭೂಮಿಯನ್ನು ಜನರಿಗೆ ಹತ್ತಿರವಾಗಿಸಿದರು. ಚಲನಚಿತ್ರಗಳಿಗೆ ಕೊಡುಗೆ. ಚಲನಚಿತ್ರ ಉದ್ಯಮಕ್ಕೆ ಅಡಿಪಾಯ. ಗುಬ್ಬಿ ವೀರಣ್ಣನವರು ಕನ್ನಡ ಚಲನಚಿತ್ರ ಉದ್ಯಮಕ್ಕೆ ಅಡಿಪಾಯ ಹಾಕಿದವರಲ್ಲಿ ಒಬ್ಬರು. ಮೂಕಿ ಚಿತ್ರಗಳ ನಿರ್ಮಾಣ. ಆರಂಭಿಕ ದಿನಗಳಲ್ಲಿ ಮೂಕಿ ಚಿತ್ರಗಳನ್ನು ನಿರ್ಮಿಸಿದರು. ಚಲನಚಿತ್ರ ನಿರ್ಮಾಣ ಸಂಸ್ಥೆ. ಅವರು ಗುಬ್ಬಿ ಫಿಲಮ್ಸ್ ಎಂಬ ತಮ್ಮದೇ ಆದ ನಿರ್ಮಾಣ ಸಂಸ್ಥೆಯನ್ನು ಸ್ಥಾಪಿಸಿ ಕನ್ನಡ ಚಲನಚಿತ್ರಗಳನ್ನು ನಿರ್ಮಿಸಿದರು. ಥಿಯೇಟರ್ಗಳ ನಿರ್ಮಾಣ. ಅವರು ಚಲನಚಿತ್ರ ಪ್ರದರ್ಶನಕ್ಕಾಗಿ ಚಿತ್ರಮಂದಿರಗಳನ್ನು ನಿರ್ಮಿಸಿದರು. ಪ್ರಮುಖ ಚಿತ್ರಗಳು. ಬೇಡರ ಕಣ್ಣಪ್ಪ ಒಂದು ಸಾವಿರದ ಒಂಬೈನೂರ ಐವತ್ನಾಲ್ಕು, ಡಾ. ರಾಜ್ಕುಮಾರ್ ನಾಯಕರಾಗಿ ನಟಿಸಿದ ಮೊದಲ ಚಲನಚಿತ್ರ ಇದಾಗಿದ್ದು, ಇದನ್ನು ಗುಬ್ಬಿ ವೀರಣ್ಣನವರ ನಿರ್ಮಾಣ ಸಂಸ್ಥೆಯೇ ನಿರ್ಮಿಸಿದೆ. ಇದು ಕನ್ನಡ ಚಲನಚಿತ್ರ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು. ಜೀವನ ನಾಟಕ ಒಂದು ಸಾವಿರದ ಒಂಬೈನೂರ ನಲವತ್ಮೂರು. ಇದು ವೀರಣ್ಣನವರ ಮೊದಲ ಸ್ವತಂತ್ರ ನಿರ್ಮಾಣದ ಚಿತ್ರ. ಅವರು ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದರು. ಗುಣಸಾಗರಿ ಒಂದು ಸಾವಿರದ ಒಂಬೈನೂರ ಐವತ್ಮೂರು. ಈ ಚಿತ್ರದಲ್ಲಿಯೂ ಅವರು ಪ್ರಮುಖ ಪಾತ್ರ ವಹಿಸಿದ್ದರು. ಒಟ್ಟಾರೆ ಗುಬ್ಬಿ ವೀರಣ್ಣನವರು ತಮ್ಮ ಇಡೀ ಜೀವನವನ್ನು ಕನ್ನಡ ರಂಗಭೂಮಿ ಮತ್ತು ಚಲನಚಿತ್ರ ಕ್ಷೇತ್ರಗಳ ಅಭಿವೃದ್ಧಿಗೆ ಮುಡಿಪಾಗಿಟ್ಟರು. ಅವರ ಪ್ರಯತ್ನಗಳು ಮತ್ತು ದೂರದೃಷ್ಟಿ ಕನ್ನಡ ಕಲಾಲೋಕಕ್ಕೆ ಅಮೂಲ್ಯ ಕೊಡುಗೆಯಾಗಿದೆ.